ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆನೇಕಲ್ ಪಟ್ಟಣದ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ದೀಪ ಬೆಳಗುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ನೇತೃತ್ವವನ್ನು the sun star ಸೌಹಾರ್ದ ಕ್ರೆಡಿಟ್ ಕೋ ಆಪರೇಟಿವ್ ಲಿಮಿಟೆಡ್ನ ಸಿಇಒ ನಂದಕುಮಾರ್ ವಹಿಸಿದ್ದರು. ಸ್ಪರ್ಶ ಆಸ್ಪತ್ರೆ, ವಿಷನ್ ಟೆಕ್, ಶಶಿಕಿರಣ್ ಅಂಬಿಕಾ ಡೆಂಟಲ್ ಕೇರ್, ಪೂರ್ಣ ಸುಧಾ ಕ್ಯಾನ್ಸರ್ ಫೌಂಡೇಶನ್, ಪಿ.ಎನ್. ಆರೋಗ್ಯ ಧಾಮ ಟ್ರಸ್ಟ್ ಮತ್ತು ಲಯನ್ಸ್ ಕ್ಲಬ್, ವಿಜಯ ಮಹಲ್ ಬೆಂಗಳೂರು ಇವರ ನುರಿತ ತಜ್ಞ ವೈದ್ಯರಿಂದ ಬಂದಂತಹ ಸಾರ್ವಜನಿಕರಿಗೆ ಸ್ಥಳದಲ್ಲಿಯೇ ಚಿಕಿತ್ಸೆ ನೀಡಿ ಔಷಧಿಯನ್ನು ವಿತರಿಸಿದರು.
ಇವರಿಗೆ ವೇದಿಕೆಗೆ ಸ್ವಾಗತ ಕೋರಿದ್ದೀವಿ. ಮತ್ತೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಲಕ್ಷ್ಮೀನಾರಾಯಣ್ ಜಿಂಗಾಡೆ, ಅಧ್ಯಕ್ಷರು ಲಯನ್ಸ್ ಕ್ಲಬ್, ಇವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನು ಬಯಸುತ್ತೇವೆ. ಹಾಗೆ ಶ್ರೀಮತಿ ಶೀಲಾ ಜಿಂಗಾಡೆರವರು, ಇವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನು ಬಯಸುತ್ತೇವೆ. ತಾಲೂಕಿನ ಎಲ್ಲ ನುರಿತ ವೈದ್ಯಕೀಯ ತಂಡಗಳಿಂದ ಬಂದಿರತಕ್ಕಂಥ ಎಲ್ಲ ವೈದ್ಯಾಧಿಕಾರಿಗಳಿಗೆ ಸ್ವಾಗತವನ್ನ ಬಯಸುತ್ತೇವೆ. ಹಾಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ನಾಗರಿಕರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಸ್ವಾಗತವನ್ನ ಬಯಸುತ್ತೇವೆ. ಪಿ ಹನುಮಂತರಾಯಪ್ಪನವರು, PN ಆರೋಗ್ಯಧಾಮ ಟ್ರಸ್ಟ್ನ ವ್ಯವಸ್ಥಾಪಕ ನಿರ್ದೇಶಕರು, ಇವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನ ಬಯಸುತ್ತೇವೆ.
ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಜ್ಯೋತಿರ್ಜ್ಯೋತಿಃ.
ಈ ದಿನದ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಯುತ ಪಿ ಹನುಮಂತರಾಯಪ್ಪ, PN ಆರೋಗ್ಯ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾದ
ಕಾನ್ಫಿಡೆನ್ಸ್ ಕೊಡು.
PNS ಆರೋಗ್ಯ ಸಮ ಟ್ರಸ್ಟ್ ಅವರಿಗೆ ಮತ್ತು ಲಯನ್ಸ್ ಕ್ಲಬ್ನ ವಿಜಯ ಮಾಧವ್ ಅವ್ರಿಗೂ ವಿಜಯ ಅವ್ರಿಗೂ ವಂದನೆಗಳನ್ನು ತಿಳಿಸ್ತಾ.
ನನ್ನ ಹೆಸರು ಲೋಕೇಶ್ ಅಂತ. ನಾನು ಈ ಒಂದು ಪಾಳೆಗಾರ ಬೀದಿ ನಿವಾಸಿ. ಚೌಟ್ರಿನಲ್ಲಿ ಏನು ಫ್ರೀ ಕ್ಯಾಂಪ್ ಅಂತ ಆಯೋಜಿಸಿದರೆ ನಮ್ಮ ಯುವ ನಾಯಕರಾದ ನಂದಕುಮಾರ್ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಭಾಗದ ಜನಕ್ಕೆ ಆ್ಯಕ್ಚುಲಿ ಇದೊಂದು ಬೇಕಾಗಿತ್ತು ಸರ್. ತುಂಬ ಜನ ಪಾಪ ಎಲ್ಲ ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅಂಥವರೆಲ್ಲ ಇಲ್ಲಿ ಬಂದು ಫ್ರೀಯಾಗಿ ಅವ್ರಿಗೆಲ್ಲ ಥರ ಸಿಗ್ತಾ ಇದೆ, ಮೆಡಿಷನ್ ಸಮೇತ ಕೊಡ್ತಾ ಇದ್ದಾರೆ. ಸೊ ಎಲ್ಲ ರೀತಿಯಾಗಿ ವ್ಯವಸ್ಥಿತವಾಗಿ ಮಾಡಿಕೊಟ್ಟಿರೋದ್ರಿಂದ ನಾನು ನಂದಕುಮಾರ್ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ನಾನು Lakshminarayana Jingade, Lions Club of Vijayamahal president. ನಾನು ಇದು ಈ ಸಲ ನಾಲ್ಕನೇ ಸಲ ಪ್ರೆಸಿಡೆಂಟ್ ಆಗಿದ್ದೀನಿ ಈ ಕ್ಲಬ್ಗೆ. ಇದರಿಂದೇನು 4 ಸಲನೂ ಚೆನ್ನಾಗಿ ಚೆನ್ನಾಗಿ ಸರ್ವಿಸ್ ಮಾಡಿದ್ವಿ. ಇದು ನಾಲ್ಕನೇ ಸಲ ಬಂದು ಎಲ್ಲ ಕಡೆ ಎಲ್ಲ ಊರು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಮತ್ತು ಇಲ್ಲಿ ಆನೇಕಲ್ಗೆ ಮಾಡೋದಕ್ಕೆ ಬಂದಿದ್ದೀವಿ. ಎಲ್ಲ ಡಾಕ್ಟರ್ಸು ಸಹಾಯ ಮಾಡಿದ್ದಾರೆ. ಮತ್ತು ಈ ನಮ್ಮ ಸರ್ವೀಸು ಏನಾದರೂ ಎಲ್ಲ ತರಹದ ಸರ್ವೀಸು ಮಾಡ್ತೀವಿ. ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಎಲ್ಲ ತರಹ ಸರ್ವೀಸು, ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ಮಾಡ್ತೀವಿ. ನಾವು ರಕ್ತದಾನ ಮಾಡಿ ರಕ್ತ ಇದು ಮಾಡಿ ಹಾಸ್ಪಿಟಲ್ಗೆ ಫ್ರೀಯಾಗಿ ಕೊಡ್ತೀವಿ. ಮತ್ತು ಡೆಂಟಲ್ ಚೆಕಪ್ಪು, I checkup ಮತ್ತು ಎಲ್ಲ ಥರ ಚೆಕಪ್ಪು, ಕ್ಯಾನ್ಸರ್ ಮಹಿಳೆಯರಿಗೆ ಕ್ಯಾನ್ಸರ್ದು ಡಿಟೆಕ್ಷನು ಮಾಡ್ತೀವಿ. ಅದು ನಮ್ಮ ಲಯನ್ಸ್ ಕ್ಲಬ್ ಅಂದರೆ ಸರ್ವಿಸ್ ಮಾಡೋ ಮೋಟರ್ ಸರ್ವಿಸ್ ಕ್ಲಬ್ ಅಂತ.
ವಿಜಯ್ ಮಹಲ್ ಕ್ಲಬ್ನ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವು 25 ವರ್ಷದಿಂದ ಲಯನಿಸಮಲ್ಲಿದ್ದು ಇದೇ ಥರ ಎಲ್ಲ ಕಡೆ ಸೇವಾ ಚಟುವಟಿಕೆಗಳನ್ನ ಮಾಡ್ತಾಯಿದ್ದೀವಿ. ಬೆಂಗಳೂರಲ್ಲಿ ತುಂಬ ಮಾಡಿದ್ದೀವಿ ನಾವು, ಕಾಲೇಜಸಲ್ಲಿ, ಸ್ಕೂಲ್ಸಲ್ಲೆಲ್ಲ. ಹಳ್ಳಿ ಕಡೆ ತುಂಬ ಜನ ಕೇಳ್ತಾರೆ, ಇಲ್ಲಿ ಬಂದು ಮಾಡಿಸಿ, ಹಳ್ಳಿಯವ್ರು ಯಾರೂ ಅಲ್ಲಿ ಸಿಟಿಗೆ ಬಂದು ತೋರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ವೈದ್ಯಕೀಯ ನೆರವು ಸಿಕ್ಕೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಈ ಸಲ ಆನೇಕಲ್ಲಲ್ಲಿ ಮಾಡಿದ್ವಿ. 2 ವರ್ಷದ ಹಿಂದೆ ಕೂಡ ನಾವೊಂದು ಕಾಲೇಜಲ್ಲಿ ಮಾಡಿಸಿದ್ವಿ. ಒಂದು ಟ್ರೀ ಪ್ಲಾಂಟೇಷನ್ನಿಂದ ಹಿಡಿದು I checkup, dental checkup, ಮಕ್ಕಳಿಗೆ ಜನರಲ್ ಹೆಲ್ತು, ಮತ್ತು ದೊಡ್ಡವ್ರಿಗೆ BP sugar, Swachh Bharat, school ಮಕ್ಕಳಿಂದ ಸ್ವಚ್ಛ ಭಾರತ್ ಕೂಡ ಮಾಡಾಗಿದೆ. ಈ ಸಲ ಕೂಡ ನಾವು ಸ್ಪೆಷಲಾಗಿ ಏನಂದರೆ ಪೂರ್ಣಸುಧಾ ಕ್ಯಾನ್ಸರ್ ಫೌಂಡೇಶನ್ನಿಂದ ಬ್ರೆಸ್ಟ್ ಕ್ಯಾನ್ಸರ್ ಚೆಕಪ್ಗೆ ಬಸ್ನ ಕರೆಸಿದ್ದೀವಿ. ಆ ಬಸ್ನಲ್ಲೇ ಎಲ್ಲ ಇದು ಅನುಕೂಲಗಳಿದೆ, ಅಲ್ಲೇ ಟೆಸ್ಟ್ ಮಾಡ್ತಾರೆ. ಅದರಿಂದ ನಮಗೆ ಇದೆ ಇಲ್ಲ ಅಂತ ಅನ್ನೋದು ಗೊತ್ತಾಗ್ಬಿಡ್ತದೆ. ಮೊದಲನೇ ಹಂತದಲ್ಲಿ ಗೊತ್ತಾದರೆ ತುಂಬ ಒಳ್ಳೇದಲ್ವ. ಅದರಿಂದ ಮುಂದಿನ ಅವ್ರಿಗೆ ಏನು ಮಾಡ್ಬೋದು, ವೈದ್ಯಕೀಯ ನೆರವನ್ನು ಅವ್ನು ಕೊಡೋದಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ. ಹಾಗೆ ಕಣ್ಣಿನ ತಪಾಸಣೆ ಕೂಡ ನಡೆಸ್ತಾ ಇದ್ದೀವಿ. ಜನರಲ್ ಹೆಲ್ತ್ ಕೂಡ ಇದೆ, ಆರೋಗ್ಯ ತಪಾಸಣೆ ಇದೆ, ಮತ್ತು ಕೀಲು ನೋವು, ಮೂಳೆ ಅದರ ಚೆಕಪ್ ಕೂಡ ಇದೆ, BP sugar ಇದೆ, ಮತ್ತು ಇದು ಪ್ರಸೂತಿ ತಜ್ಞರು, ಸ್ತ್ರೀ ರೋಗ ತಜ್ಞರು ಅವ್ರನ್ನೂ ಕೂಡ ಕರೆಸಿದ್ದೀವಿ. ಹಳ್ಳಿ ಜನಗಳು ತುಂಬ ನಾಚಿಕೆ ಪಟ್ಕೋತಾರೆ, ಯಾವುದು ತೋರಿಸ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಮತ್ತು ಕೆಲಸಗಳು ಬಿಟ್ಟು ಹೊಲಗಳು ಹೋಗೋದು ಬಿಟ್ಟು ಬರೋದು ತುಂಬ ಅಪರೂಪ. ಅದಕ್ಕೆ 2 ದಿನದಿಂದ ಇಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಮಾಡಿಸಿ ಎಲ್ಲರಿಗೂ ಬರೋದಕ್ಕೆ ಹೇಳಿ ಇವತ್ತು ಇದನ್ನು ಈ ಕ್ಯಾಂಪ್ನ ಮಾಡ್ತಾಯಿದ್ದೀವಿ. ಎಲ್ಲ ಜನರೆಲ್ಲ ಉಪಯೋಗ ಪಡಿಸ್ಕೊಂಡ್ರೆ ನಮಗೂ ತುಂಬ ಸಂತೋಷ ಆಗುತ್ತೆ.
ನಮಸ್ತೆ, ನಾನು ಶ್ರೀರಾಮ್ ಅಂತ ಸ್ಪರ್ಶ್ ಹಾಸ್ಪಿಟಲ್ ಕಡೆಯಿಂದ. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂದರೆ, the sun star Sauharda credit cooperative bank Anekal ಮತ್ತು PN Arogyadhama trust Anekal, Lions club ಸಹಯೋಗದೊಂದಿಗೆ ಸ್ಪರ್ಶ್ ಹಾಸ್ಪಿಟಲಿನ ಕಡೆಯಿಂದ ಉಚಿತ ಆರೋಗ್ಯ ಹೆಲ್ತ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಇದರಲ್ಲಿ ನಾವು ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ENT ತಜ್ಞರಿದ್ದಾರೆ, ಗೈನಕಾಲಜಿಸ್ಟ್ ಮತ್ತು ಜನರಲ್ ಫಿಸಿಷಿಯನ್ ಇರ್ತಾರೆ. ಇಲ್ಲಿ height, weight, BP, sugar test ಮಾಡ್ತೀವಿ, BMD ಕೂಡ ಮಾಡ್ತೀವಿ, ಬೋನ್ ಮ್ಯಾರೋ ಡೆನ್ಸಿಟಿ ಅನ್ನೋದು ಕೂಡ ಮಾಡ್ತಾಯಿದ್ದೀವಿ. ಕಾರ್ಡಿಯಾಲಜಿಸ್ಟ್ ಏನಾದರೂ ECGಗೆ ಕೊಟ್ಟರೆ ECG ಕೂಡ ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ ಡೆಂಟಲ್ ಇದೆ, ಮತ್ತು ENT ಇದೆ, ಮತ್ತು ಗೈನಕಾಲಜಿಸ್ಟ್ ಇರ್ತಾರೆ. ಕಣ್ಣಿಂದ ಸಮಸ್ಯೆಗಳು ಏನಾದರೂ ಇದ್ರೂ ಇಲ್ಲಿ ಬಂದು ಫ್ರೀಯಾಗಿ ಉಚಿತವಾಗಿ ತಪಾಸಣೆ ಮಾಡ್ತಾರೆ. ಇನ್ ಕೇಸ್ ಏನಾದರೂ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಅದು ಇದು ಇತ್ತು ಅಂತೇಳಿದರೆ, for Yashasvini BPL card holders, ತೀರಾ ಬಡತನದ ಕೆಳಗಡೆ ಇರ್ತಕ್ಕ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ ಪೇಷಂಟ್ಗಳ್ನ ನಾವು ನಮ್ಮ ಸ್ಪರ್ಶ ಹಾಸ್ಪಿಟ್ಲ್ನಲ್ಲಿ ಕರೆದು ಕೆಲವೊಂದು ಸಿಸ್ಟಮ್ಸ್ ಇದೆ, ಅದನ್ನು ಫಾಲೋ ಮಾಡಿ ಫ್ರೀಯಾಗಿ ಕಾರ್ಡಿಯಾಕು, ನ್ಯೂರೋ ಮತ್ತು ಆರ್ಥೋ ಸರ್ಜರೀಸ್ ಮಾಡ್ತೀವಿ. ಇದು ಇಲ್ಲಿ ಈಗ ಒಂದು 150 ಜನ ಬಂದು ಭಾಗವಹಿಸಿದ್ದಾರೆ. ಎಲ್ಲರಿಗೂ ಫ್ರೀಯಾಗಿ ಸಿಗ್ತಾ ಇದೆ. ಆ್ಯಂಡ್ then ಏನಾದರೂ ನ್ಯೂರೋಲಾಜಿಕಲ್ ಏನಾದರೂ ತೊಂದರೆ ಇದ್ದರೆ ಅದು ಕೂಡ ನಮ್ಮ ಹಾಸ್ಪಿಟ್ಲಲ್ಲಿ SS Sparsh hospital RR Nagar ಅಲ್ಲಿ ಕೂಡ ಫ್ರೀಯಾಗಿ ಟ್ರೀಟ್ಮೆಂಟ್ ಇರುತ್ತೆ. ಇದರಿಂದ ನಾನು I request more people to come and take an advantage of this free camp ಅಂತ. Thank you, thank you.
ಮೊದಲನೇದಾಗಿ ಆನೇಕಲ್ ಜನತೆಗೆ ಒಂದು ಸಿಹಿ ಸುದ್ದಿ ಏನಂದರೆ, ನಮ್ಮ ಆನೇಕಲ್ಲಲ್ಲಿ ಆರೋಗ್ಯದ ಬಗ್ಗೆ ಅಂದರೆ ಯಾರು ಕೂಡ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯವಾಗಿ ಕಾಳಜಿ ಮಾಡ್ತಾ ಇತ್ತಂಥ ಟೈಮಲ್ಲಿ ಹನುಮಂತರಾಯಪ್ಪ ಅನ್ನೋರು PN ಆರೋಗ್ಯ ಸಂಸ್ಥೆ ದಮ ಅವರು ಮತ್ತು ಹನುಮಂತಪ್ಪ ಅವರು ನಮ್ಮಲ್ಲಿ ಕೇಳಿಕೊಂಡ್ರು. ಆನೇಕಲ್ಲಲ್ಲಿ ಯಾಕೆಂದರೆ ಒಂದು ಕಾಯಿಲೆಗೆ ಹೋದ್ರೆ ಒಂದು ಡಾಕ್ಟ್ರ್ ಹತ್ರ ಉಚಿತವಾಗಿ ಕಾಯಿಲೆ ಏನು ಇಲ್ಲದೇ ಇದ್ರೂ ಸಹ ಒಂದು ಪೇಷಂಟ್ಗೆ ನೋಡಬೇಕು ಅಂದರೆ ಇವತ್ತಿನ ದಿವಸ 100ರಿಂದ 200 ರೂಪಾಯಿ ಡಾಕ್ಟ್ರು ಉಚಿತವಾಗಿ ತಗೊಳ್ತಾರೆ. ಕಾಯಿಲೆ ಇದೆಯೋ ಅಲ್ಲೋ ನೆಕ್ಸ್ಟು ಅಂಥ ಒಂದು ದಿನದಲ್ಲಿ ಈ ಒಂದು ಆರೋಗ್ಯವನ್ನು ಸಹ ನಾವು ಜನಗಳಿಗೆ ಆರೋಗ್ಯ ಕೊಡಬೇಕು, ಆರೋಗ್ಯವೇ ಭಾಗ್ಯ ಅನ್ನೋ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅಂತ ಹನುಮಂತರಾಯಪ್ಪ ಅವರು ನಮ್ಮಲ್ಲಿ ಬಂದಾಗ ನಾವು ಅವ್ರಿಗೂ ಹೇಳಿದ್ರಿ, ನಮ್ಗೆ ಹೆಚ್ಚಿನ ಒಂದು ಅನುಭವ ಇರಲ್ಲ, ನಿಮ್ಮ ಜೊತೆಗೆ ಸೇರ್ಕೊಂಡು ನಾವು ಮಾಡ್ತೀರಿ ಅಂತ ಹೇಳಿದಾಗ, ಇಲ್ಲ ಸರ್, ನಾವು ನಿಮ್ಮ ಜೊತೆಯಲ್ಲಿ ಇನ್ನೂ ಕೆಲವೊಂದು ಸಂಸ್ಥೆಗಳನ್ನ ನಾವು ಸೇರಿ ಮಾಡಿ ಹೆಚ್ಚಾಗಿ ಒಂದು ಜನಗಳಿಗೆ ಉಪಯೋಗ ಆಗಿ ಪಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಮಾಡಿದಾಗ, ಮೊದಲನೇದಾಗಿ ನಾವು ಸನ್ಸ್ಟಾರ್ ಕೋಆಪ್ರೇಟಿವ್ ಲಿಮಿಟೆಡ್ ಮತ್ತು PNS Arogyadhama ಸಂಸ್ಥೆ ಮತ್ತು ಲಯನ್ಸ್ ಕ್ಲಬ್ ವಿಜಯ ಮಾಲ್ ಬೆಂಗಳೂರು ಇವರ ಒಂದು ಸಹಾಯದೊಂದಿಗೆ ನಾವು ಮೂವರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ದಿನಾಂಕ 19/1/2025ರಂದು ಏನಂದರೆ ಆನೇಕಲ್ ಟೌನ ಕಾಶಿ ವಿಶ್ವನಾಥ ಸ್ವಾಮಿ ದೇವ ಕಲ್ಯಾಣ ಮಂಟಪದಲ್ಲಿ BP sugar ಮತ್ತು ಇಂಥದಕ್ಕೆ ಮಾತ್ರ ಜನಕ್ಕೆ ಪ್ರಾಧಾನ್ಯತೆ ಕೊಡ್ತಾಯಿದ್ರು, ಹೆಚ್ಚಿನ ಅವಕಾಶ ಕೊಡ್ತಾಯಿದ್ರು. ನಾವು ಎಲ್ಲರೂ ಕೂತ್ಕೊಂಡು, ಯಾಕೆಂದರೆ ಜನಗಳಿಗೆ BP sugar ಸಾಮಾನ್ಯವಾದ ಒಂದು ಕಾಯಿಲೆ, ಅದನ್ನೆಲ್ಲರೂ ಟೆಸ್ಟ್ ಮಾಡಿಸ್ತಾರೆ. ಆದರೆ ಏನಂದರೆ ಮೊದಲನೇದಾಗಿ I test ಮತ್ತು ಡೆಂಟಲ್ ಏನಿದೆ ಹಲ್ಲು ನೋವು. ಇವತ್ತಿನ ದಿವಸ ಹಲ್ಲು ನೋವು ಹೋದ್ರೆ ಏನಂದರೆ ಡಾಕ್ಟ್ರ್ ಹತ್ರ ಹೋದಿದ್ವಿ ನಾವು ಅಂತಂದರೆ ಕನಿಷ್ಠ ಪಕ್ಷ ಏನೂ ಇಲ್ಲ ಅಂದರು ಒಂದು ಹಲ್ಲು ಕಿತ್ತಕ್ಕೆ 500 ರೂಪಾಯಿ ತೊಗೊಳ್ತಾರೆ. ಹಲ್ಲು ಕಿತ್ತೋದಕ್ಕೆ ನೋಡ್ಸೋದಕ್ಕೆ ಹಲ್ಲು ಕಿತ್ತೋದಕ್ಕೆ 500 ರೂಪಾಯಿ ಇರ್ತಾರೆ. ಸಾಮಾನ್ಯ ಜನ ಅವರು ಮತ್ತು ಎಲ್ಲ ಜನಗಳು ಇರಪ್ಪ, ನಾವು ಇರೋರು ಇರ್ತಾರೆ, ಇಲ್ದೇ ಇರೋರು ಇರ್ತಾರೆ. ನಾವು ಅಲ್ಲಿ ನೋವು ಬಂದಾಗ ಯಾಕಪ್ಪ 500 ರೂಪಾಯಿ ಕೊಟ್ಟು ಕಿತ್ತಿಸ್ಬೇಕು, ನಮ್ಮಲ್ಲಿಲ್ಲ, ಆ ಶಕ್ತಿ ಇಲ್ಲ ಅಂತ ಹೇಳಿದಾಗ ಆ ಒಂದು ಕಾರ್ಯಕ್ರಮವನ್ನು ನಮ್ಮ ಚೌಟ್ರಿಯಲ್ಲಿ ಕಾಶಿ ವಿಶ್ವನಾಥ್ ಕಲ್ಯಾಣ ಮಂಟಪದಲ್ಲಿ ಮಾಡಬೇಕು ಅಂತ ನಾವೆಲ್ಲ ನಿರ್ಧರಿಸಿ ಮೊದಲನೇದಾಗಿ ಅಲ್ಲಿನ ಒಂದು ಕಾರ್ಯಕ್ರಮವನ್ನು ಮತ್ತು ಕಣ್ಣಿನ ಒಂದು ಕಾರ್ಯಕ್ರಮವನ್ನು ಈ ಒಂದು ಮಾಡಬೇಕು ಅಂತ ನಿಶ್ಚಯಿಸ್ತೀರಿ. ಅದೇ ರೀತಿಯಾಗಿ ಕೆಲವೊಂದು ಮಹಿಳೆಯರಿಗೆ ಒಂದು ರೀತಿಯ ಕಾಯಿಲೆ ಒಂದು ಇರ್ತೈತೆ, ಕ್ಯಾನ್ಸರ್. ಕ್ಯಾನ್ಸರ್ ಅಂದ್ರೇ ಭಯ ಬಿದ್ದೋಗ್ತಾರೆ. ಭಯ ಬಿದ್ದು ಇಲ್ಲಪ್ಪ ಕ್ಯಾನ್ಸರ್ ಬಂದ್ಬಿಟ್ಟೈತೆ, ನಾವು ಇದಾಗ್ತೀರಿ, ಎಷ್ಟೋ ಜನ ಬೈಕೆ ಈ ದಿವಸ ಇವತ್ತಿನ ದಿವಸ ಸತ್ತೇ ಹೋಗವ್ರೆ. ಅಂಥ ಒಂದು ಕಾರ್ಯಕ್ರಮ ಆನೇಕಲ್ಲಲ್ಲಿ ನಿರೂಪಿಸಬೇಕು, ಜನಗಳಿಗೆ ಮಾಹಿತಿ ತಿಳಿಸ್ಬೇಕು. ಕ್ಯಾನ್ಸರ್ ಅನ್ನೋ ಕಾಯಿಲೆ ಏನು ದೊಡ್ಡ ಒಂದು ಕಾಯಿಲೆ ಅಲ್ಲ, ಅದನ್ನ ಗುಣಪಡಿಸ್ತಾರೆ ಅನ್ನೋ ಡಾಕ್ಟ್ರುಗಳು ಕೂಡ ನಮ್ಮಲ್ಲಿ ಕರ್ಕೊಂಬರ್ತೀರಿ, ಅಂಥ ಡಾಕ್ಟ್ರುಗಳನ್ನ ಬೆಂಗಳೂರಿಂದ ಕರ್ಕೊಂಬರ್ತೀರಿ, ನಿಮಗೆ ಉಚಿತವಾದ ಆ ಕ್ಯಾನ್ಸರ್ಗೆ ಮಾಡಿ ಉಚಿತವಾದ ಸೇವೆಯನ್ನು ಪಡೆದುಕೊಳ್ಳ್ರಿ ಅಂತ ಹೇಳಿದಾಗ ಆ ಒಂದು ಕ್ಯಾನ್ಸರ್ ಕಾಯಿಲೆನೂ ಇವತ್ತಿನ ದಿವಸ ಆನೇಕಲ್ಲಲ್ಲಿ ನಡೀತಾ ಇರೋದ್ರಿಂದ ಈಗ ಆಲ್ರೆಡಿ ನೋಡಿರಿ, ಈಗ ನಾವು ತಿಳಿದ ಮಟ್ಟಿಗೆ ಯಾರೂ ಬರಲ್ಲ ಅನ್ನೋ ರೀತಿಯಲ್ಲಿತ್ತು. ಈಗ ಆಲ್ರೆಡಿ 10ರಿಂದ 15 ಜನ ಈಗ ಬಸ್ಸಲ್ಲಿ ಕ್ಯಾನ್ಸರ್ಗೆ ಉಚಿತವಾದ ಒಂದು ಸೇವೆಯನ್ನು ಪಡಿತಾ ಇದ್ದಾರೆ. ಅದರಿಂದ ನಾನು ಹೇಳಿ ಕೇಳ್ಕೊಳ್ಳೋದಂದರೆ ಈ ಒಂದು ಕಾರ್ಯಕ್ರಮ ಉಪಯೋಗದ ಕಾರ್ಯಕ್ರಮವನ್ನು ನಮ್ಮ ಜನ ಎಲ್ಲರೂ ಆನೇಕಲ್ ಟೌನ್ ಜನ ಎಲ್ಲರೂ ಉಪಯೋಗಿಸ್ಕೊಂಡು ಅದನ್ನ ಸದುಪಯೋಗ ಪಡಿಸ್ಕೊಂಡು ಮತ್ತು ನೀವು ಬೇರೆಯವ್ರಿಗೆ ತಿಳಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡುಗಳ ಮಾತನ್ನು ಮುಗಿಸ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಒಂದು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಜಿಂಗಾರಿ ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರ್ತಾರೆ. ಅದೇ ರೀತಿಯಾಗಿ ನಮ್ಮ ನವೀನ್ ಅವರು ಏನಿದ್ದಾರೆ ಯುವಕರು ನವೀನ್ ಸಹನೂ ಅಷ್ಟೇ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಎಷ್ಟು ಉತ್ಸಾಹದಿಂದ ಓಡಾಡಿ ಈ ಒಂದು ಅರೇಂಜ್ಮೆಂಟ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಎಲ್ಲ ಮಾಡಿದ್ದಾರೆ. ನಮ್ಮ ಜೊತೆಗೆ ನಮ್ಮ ಸಮಾಜ ಸೇವಕರು ಅಂತ ಗುರುತಿಸ್ಕೊಂಡಿದ್ದಾರೆ ಸತ್ಯನಾರಾಯಣ್ ಸರ್ರು ಮತ್ತು ನಮ್ಮ ರಾಜು ಮತ್ತು ಹೇಮಂತ್ ಕುಮಾರ್ ಅವರು. ಇವರೆಲ್ಲ ಸಹಕಾರದೊಂದಿಗೆ ಇವತ್ತಿನ ದಿವಸ ಇಷ್ಟು ಜನ ಬಂದಿದ್ದಾರೆ ಅಂದರೆ ಅವರ ಒಂದು ಶ್ರಮ, ಮಾಧ್ಯಮದವರ ಒಂದು ಶ್ರಮ, ಆ ಶ್ರಮದೊಂದಿಗೆ ಇವತ್ತಿನ ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ಯಶಸ್ವಿಗೊಳಿಸಿ ನಂತರ ಇದು ಒಂದು ತಿಂಡಿ ವ್ಯವಸ್ಥೆಯನ್ನು ಸಹ ನಮ್ಮ ಕೋಆಪ್ರೇಟಿವ್ ಬ್ಯಾಂಕ್, ಸಂಸ್ಕಾರ ಕೋಆಪ್ರೇಟಿವ್ ಬ್ಯಾಂಕ್ ಕಡೆಯಿಂದ ಮಾಡಿರ್ತಾರೆ. ಅದನ್ನೆಲ್ಲ ಉಪಯೋಗಿಸ್ಕೊಂಡು ತಿಂಡಿ ಸಹ ವ್ಯವಸ್ಥೆ ಇರುತ್ತದೆ, ಅದನ್ನೆಲ್ಲ ಸೇವಿಸ್ಕೊಂಡು ಈ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅಂತ ಕೇಳ್ಕೊಂತ ನನ್ನ ಎರಡು ಮಾತನ್ನು.
ಎಲ್ರಿಗೂ ನಮಸ್ಕಾರ.
ನನ್ನ ಹೆಸರು ಪಿ ಹನುಮಂತರಾಯಪ್ಪ ಅಂತೇಳಿ. ನಾವು PN Arogyadhama ಟ್ರಸ್ಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದೀನಿ. ಏನಪ್ಪ ಅಂತಂದರೆ, ಆನೇಕಲ್ ನಾಗರಿಕರಿಗೆ ನಾವು ಆರೋಗ್ಯವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಆರೋಗ್ಯದ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಆರೋಗ್ಯದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಸುಮಾರು ಡಾಕ್ಟ್ರುಗಳು ಎಲ್ಲ ಕ್ಯಾನ್ಸರ್ ತಪಾಸಣೆ ಮತ್ತು ದಂತ ತಪಾಸಣೆ, ಉಚಿತವಾಗಿ ನೇತ್ರ ತಪಾಸಣೆ, ಎಲ್ಲ ಥರವಾದ ವಿಧವಾದ ಚಿಕಿತ್ಸೆಗಳನ್ನು ಇಲ್ಲಿ ನಾವು ಪರಿಶೀಲನೆ ಮಾಡೋದಕ್ಕೆ ಡಾಕ್ಟ್ರನ್ನ ಕರೆಸಿದ್ದೀವಿ. ಇಲ್ಲಿಂದ ಸ್ಪರ್ಶ ಹಾಸ್ಪಿಟ್ಲು RR ನಗರ ಅವರಿಂದ ಬಂದಿದ್ದಾರೆ. ಮತ್ತು ಇಲ್ಲಿ ಇವರು ವಿಷನ್ ಟೆಕ್ ಅಂದ್ಬಿಟ್ಟು ಜಯನಗರದಿಂದ ಬಂದಿದ್ದಾರೆ. ಮತ್ತು ಅಂಬಿಕಾ ಡೆಂಟಲ್ ಕೇರ್ ಆನೇಕಲ್ನವರು ಬಂದಿದ್ದಾರೆ. ಆದ್ದರಿಂದ ಎಲ್ಲ ನಾಗರಿಕರು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ದಯವಿಟ್ಟು ಇನ್ನು ಪಡ್ಕೊಂಡು ಇತರರಿಗೂ ತಿಳಿಸ್ಬೇಕು ಅಂದ್ಬಿಟ್ಟು ನಾನು ವಿನಂತಿಸ್ಕೊಳ್ತೇನೆ.